ಸುಪ್ರೀಂ ಕೋರ್ಟ್ನ ಒಳ ಮೀಸಲಾತಿಯ ತೀರ್ಪಿನಿಂದ ಶೋಷಿತ ಸಮುದಾಯಕ್ಕೆ ಶಕ್ತಿ ಬಂದಿದೆ ಎಂದು ದಲಿತ ಮುಖಂಡ ಪರಿಹಾರ ಆನಂದ್ ಸ್ವಾಮಿ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಆದಿಜಾಂಬವ ಸಂಘದ ತಾಲೂಕು ಅಧ್ಯಕ್ಷ ಶಿವಣ್ಣ, ನವನಿರ್ಮಾಣ ವೇದಿಕೆಯ ಸಂಚಾಲಕ ದರ್ಶನ್ ಹಾಗೂ ಮಹದೇವ ಉಪಸ್ಥಿತರಿದ್ದರು.
ಇದು ಆಂಧ್ರಕ್ಕೆ ಸಂಬಂಧಪಟ್ಟ ಪ್ರಕರಣ, ಈ ದೇಶಕ್ಕೆ ಮತ್ತು ಒಳ ಮೀಸಲಾತಿಗೂ ಸಂಬಂಧಪಟ್ಟಿಲ್ಲ ಅನ್ನೋಂಗೆ ಸುಮ್ಮನೆ ಕೆಲವರು ಇಂಟರ್ಪ್ರಿಟ್ ಮಾಡ್ತಾರೆ. ಅದು ತಪ್ಪು. ಆಂಧ್ರದಲ್ಲಿ 2004ರಲ್ಲಿ ಒಂದು ಪಟ್ಟಿಯನ್ನು ತಯಾರು ಮಾಡಿ ಸುಪ್ರೀಂ ಕೋರ್ಟಲ್ಲಿ ಕೇಳಿದ್ರು ಆಂಧ್ರ ಗೌರ್ಮೆಂಟ್, ಆವತ್ತಿನ ಆಂಧ್ರ ಗೌರ್ಮೆಂಟ್. ಅದಕ್ಕೆ ಅವತ್ತು ಒಪ್ಪಿಗೆ ಕೊಟ್ಟಿರಲಿಲ್ಲ. ಇವತ್ತು ಎಲ್ಲವನ್ನೂ ಪುನರ್ವಿಮರ್ಶೆ ಮಾಡಿ ಇವತ್ತು ಆ ಏನು ಹಿಂದೆ ಆಂಧ್ರ ವಿರುದ್ಧ ಏನು ಒಂದು ಇದು ಬಂದಿತ್ತು, ಜಡ್ಜ್ಮೆಂಟ್ ಬಂದಿತ್ತು, ಅದನ್ನು ಸ್ಕ್ವಾಶ್ ಮಾಡಿ ಈಗ ಹೊಸ ಜಡ್ಜ್ಮೆಂಟನ್ನು ಈಗ ನಿನ್ನೆಯ ಒಂದು ತೀರ್ಪಲ್ಲಿ, ಮೊನ್ನೆ ತೀರ್ಪಲ್ಲಿ ಕೊಟ್ಟಿದ್ದಾರೆ. ಇದ್ರ ಮುಖಾಂತರ ಇಡೀ ಶೋಷಿತ ಸಮೂಹಗಳಿಗೆ ಒಂದು ಶಕ್ತಿ ತುಂಬಿದಾಗುತ್ತೆ. ಇಲ್ಲಿ ಪರಿಶಿಷ್ಟ ಜಾತಿಯ ಅಸ್ಪೃಶ್ಯರಿಗೆ ಸಂಬಂಧಪಟ್ಟಾಗ ಹೇಳೋದಾದರೆ ಅಥವಾ ಪರಿಶಿಷ್ಟ ಜಾತಿಯ ಎಲ್ಲ ಸಮೂಹಗಳಿಗೆ ಸಂಬಂಧಪಟ್ಟಾಗ ಹೇಳೋದಾದರೆ ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ನಿಗದಿ ಮಾಡಿಕೊಡೋದ್ರಲ್ಲಿ ಯಾವ ಅಡೆತಡೆಯೂ ಇಲ್ಲ, ನಮ್ಮ ಯಾವ ಭಿನ್ನಾಭಿಪ್ರಾಯವೂ ಇಲ್ಲ. ಆದರೆ ಇಲ್ಲಿ ಶೋಷಿತರು ನಿಜವಾಗಿ ಅಸ್ಪೃಶ್ಯರನ್ನೇ ಒಳಗೊಂಡಾಗಿ ಮೀಸಲಾತಿ ಮೂಲದಲ್ಲಿ ಜಾರಿಗೆ ಬಂದದ್ದು, ಅಸ್ಪೃಶ್ಯರನ್ನೇ ಬೇಸಿಕ್ಕಾಗಿ ಇಟ್ಕೊಂಡು ಮೀಸಲಾತಿ ಜಾರಿಗೆ ಬಂದದ್ದು. ಈ ಸ್ವಾತಂತ್ರ್ಯ ನಂತರದ ಮತ್ತು ಸಂವಿಧಾನದ ಆಶಯವೇ ಅಸ್ಪೃಶ್ಯರನ್ನೇ ಮೂಲದಲ್ಲಿ ಇಟ್ಕೊಂಡು ಈ ಮೀಸಲಾತಿಯನ್ನು ಜಾರಿಗೆ ಕೊಟ್ಟರು. ಆದರೆ ಅಸ್ಪೃಶ್ಯರಿಗೆ ಬಹಳನೇ ಅನ್ಯಾಯ ಸ್ವಾತಂತ್ರ್ಯ ನಂತರದೆಲ್ಲ ಅಲ್ಲ ಹಾಕ್ಕೊಂಡು ಬಂದಿದೆ. ಈಗ ಅಸ್ಪೃಶ್ಯರು ಒಟ್ಟಿಗೆ ಸ್ಪೃಶ್ಯ ಜಾತಿಗಳನ್ನು, ಟಚಬಲ್ ಜಾತಿಗಳನ್ನು ಸಹ ಪಟ್ಟಿಗೆ ಸೇರಿಸಿರೋ ದೆಸೆಯಿಂದ ಅವರೆಲ್ಲ ಬಡವರಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದರೆ ಅವರಿಗೆ ಅನ್ಟಚಬಿಲಿಟಿಯ ಸ್ಟಿಗ್ಮಾ ಇಲ್ಲ, ಅನ್ಟಚಬಿಲಿಟಿ ಸ್ಟಿಗ್ಮಾ ಇಲ್ಲ. ಅನ್ಟಚಬಿಲಿಟಿ ಸ್ಟಿಗ್ಮಾ ಇಲ್ಲದೆ ಇರೋ ದೆಸೆಯಿಂದ ಇದು ಅನ್ಟಚಬಿಲಿಟಿಯನ್ನು ತೊಡೆದಾಕೋ ದೃಷ್ಟಿಯಿಂದಲೇ ಆವತ್ತಿನ ಸಂದರ್ಭದಲ್ಲಿ ಮೀಸಲಾತಿಯನ್ನು ಇವರ ಅಪ್ಲಿಫ್ಟ್ಮೆಂಟ್ಗಾಗಿ ಕೊಟ್ಟಂಥದ್ದು. ಇದನ್ನು ಗಮನದಲ್ಲಿಟ್ಕೊಂಡು ಇವತ್ತು ಇದರ ಇಂಪ್ಲಿಮೆಂಟೇಷನ್ ಆಗಬೇಕು. ಏನು ಸದಾಶಿವ ಆಯೋಗ 6 ಮತ್ತು 5 ಇದನ್ನು ಹೇಳಿತ್ತು, ಅದು ಆವತ್ತಿನ ಒಂದು ಇದಕ್ಕೆ ಪೂರಕವಾದದ್ದು. ಅದು ಏನು ಕರ್ನಾಟಕದಲ್ಲಿ 6% ಎಡಗೈ ಜನಾಂಗಕ್ಕೂ, 5% ಬಲಗೈ ಜನಾಂಗಕ್ಕೂ, ಇನ್ನು ಇತರೇದು ಸ್ಪೃಶ್ಯ ಜನಾಂಗ 4% ಪುರುಷ ಜನಾಂಗಕ್ಕೂ ಅಂತೇಳಿ 15% ಅಲೋಕೇಟ್ ಮಾಡಿತ್ತು. ಇದ್ರ ನಡುವೆ ಈ BJP ಸರ್ಕಾರದ ಅವಧಿಯಲ್ಲಿ 18% ಮಾಡಿದ್ರು. 18% ಅದಕ್ಕೆ ಒತ್ತಡ ಇತ್ತು, ಇಡೀ ರಾಜ್ಯವ್ಯಾಪಿ ದೊಡ್ಡ ಚಳವಳಿ ನಡೀತು. ಆ ಚಳವಳಿಗೆ ಪೂರಕವಾಗಿ BJP ಸರ್ಕಾರ 18% ಮಾಡಿತ್ತು. ಆ 18%ನ ಇಂಪ್ಲಿಮೆಂಟ್ ಮಾಡಬೇಕು. 18% ಇಂಪ್ಲಿಮೆಂಟ್ ಮಾಡುವಾಗ ಈ ಅಸ್ಪೃಶ್ಯ ಜಾತಿಗಳಿಗೆ ನ್ಯಾಯೋಚಿತವಾಗಿ ಈ ಹೆಚ್ಚುವರಿ ಆಯ್ತದಲ್ಲ 3%, ಅದನ್ನು ಸರಿಯಾದ ರೀತಿಯಲ್ಲಿ ಹಂಚಿಕೊಡ್ಬೇಕು.
ಸರಿಯಾದ ರೀತಿಯಲ್ಲಿ ಈ ಅಸ್ಪೃಶ್ಯರಿಗೆ ಹಂಚಿಕೊಡ್ಬೇಕು. ಅಂದರೆ ಈ 3% ಈಗ 8-6 ಇದೆ, ಹೇಳ್ಬೇಕಾದ್ರೆ 7.